ನನ್ನ ಜೊತೆ ವೇದಿಕೆಯನ್ನ ಹಂಚ್ಕೊಂಡಿರ್ತಕ್ಕಂಥ ನಮ್ಮ ವೆಂಕಟರೆಡ್ಡಿ ಅವರೇ, ನಮ್ಮ ನಾಗಭೂಷಣ್ ಅವರೇ, ಹಾಗೂ ನಮ್ಮ ಡೆಕ್ಕನ್ ಉದ್ಯಮಿಗಳಾಗಿರ್ತಕ್ಕಂಥ ಶಶಿಕಾಂತ್ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಹಾಗೂ ನನ್ನ ಜೊತೆ ಇವತ್ತು ಕೋಲಾರ ಜಿಲ್ಲಾ ಜೆಡಿಎಸ್ ಮಹಾರಾಜ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಗಾಯತ್ರಿ ಅವರು ಕೂಡ ನನ್ನ ಜೊತೆ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಕೌನ್ಸಿಲರ್ಸ್, ನಗರಸಭಾ ಸದಸ್ಯರುಗಳು ಹೆಸರು ಹೆಸರಿಗೂ ಇದ್ ಮಾಡ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಶ್ರೀ ಓಂ ಸಾಯಿ ಶಿರಡಿ ಸಾಯಿಬಾಬಾ ಸೇವಾ ಮಂಡಳಿಯ ಎಲ್ಲ ನನ್ನ ಪ್ರತಿನಿಧಿಗಳಿಗೂ, ವಿಶೇಷವಾಗಿ ಈ ಕಾರ್ಯಕ್ರಮನ ಮಾಡ್ಬೇಕಂತ ಸುಮಾರು ಎರಡು ಮೂರು ತಿಂಗಳಿಂದ ಈ ಕಾರ್ಯಕ್ರಮ ಡೇಟ್ ಫಿಕ್ಸ್ ಮಾಡಿ, ನಮ್ಮ ಎಂ ಪಿ ಎಲೆಕ್ಷನ್ ಇದರಿಂದ, ಸಂಸದ ಎಲೆಕ್ಷನ್ ಇಂದ ಡೇಟ್ ಕ್ಯಾನ್ಸಲ್ ಆಯಿತು. ಈ ಕಾರ್ಯಕ್ರಮ ಬಗ್ಗೆ ಎಷ್ಟು ಕನಸನ್ನು ಕಂಡಿದ್ರು ಅಂತಂದ್ರೆ, ಬಹುಶಃ ನಮ್ಮ ಸತೀಶ್ ಅವರು ನನ್ನ ಸ್ನೇಹಿತರು, ನನ್ನ ಸೋದರರು, ಅವರು ಜಾಸ್ತಿ ಹೊಗಳಂಗಿಲ್ಲ. ಹೊಗಳಿಕೆ ಮತ್ತು ಅವರಿಗೆ ಸ್ಟೇಜ್ ಇಷ್ಟ ಆಗಲ್ಲ. ಕೆಲವೊಬ್ಬರಿಗೆ ಸ್ಟೇಜ್ ಹೊಗಳಿಕೆ ಅಂದ್ರೆ ಬಹಳ ಇಷ್ಟ. ಆದ್ರೆ ಸತೀಶ್ ಅವ್ರಿಗೆ ಸ್ಟೇಜ್ ಮತ್ತು ನಮ್ಮ ಸತೀಶ್ ಅವ್ರಿಗೆ ಸ್ಟೇಜ್ ಮತ್ತು ಹಾಡುಗಳು ಇವೆಲ್ಲ ಇರಲ್ಲ. ಅವರೆಲ್ಲೋ ಒಂದ್ ಕಡೆ ಇರ್ತಾರೆ. ಸುಮಾರು ವೇದಿಕೆಯಲ್ಲಿ ಕರ್ತೀನಿ, ಬಾ ಬಾ ಅಂದ್ರೆ ಕೂಡ ಹಣ ನಾನು ಬರಲ್ಲ ಅಂತ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ. ಕೆಲವ್ರಿಗೆ ಅದು ಇಷ್ಟ. ನಾವೆಲ್ಲೋ ಒಂದ್ ಕಡೆ ಎಲೆಗಿರಿ ಇಲ್ಲಿ ಮರಿಬೇಕು, ಬೆಳಿಬೇಕು ಅನ್ನೋದು ಇಷ್ಟ. ಬಹುಶಃ ಅವ್ರು ಬೇರೆಯವರು ಬೆಳೆಸ್ಬೇಕು ಅನ್ನೋ ಬಾರಿ ಇಂಟ್ರೆಸ್ಟ್ ಇದೆ. ನಾನು ಕೇಳಿದೆ, ಏನ್ ಕಾರ್ಯಕ್ರಮ ಅಂತ ಕೇಳಿದೆ. ಅಣ್ಣ, ಪ್ರತಿ ವರ್ಷ ಕೂಡ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಅವ್ರ ಪಾದ ಪೂಜೆ ಮಾಡಿ ಅವ್ರಿಗೆ ಸನ್ಮಾನ ಮಾಡೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ ಅಣ್ಣ, ದಯವಿಟ್ಟು ಇದನ್ನ ನೀವು ನೆರವೇರಿಸ್ಕೊಡ್ಬೇಕು ಅಂತ ಕೇಳಿದಾಗ, ನಾನು ಬಂದು ಮುಳಬಾಗಿಲಾಗ ಆರು ವರ್ಷ ಆಯ್ತು. ಈ ಪೌರಕಾರಿ ఎవరు ఇట్లా ఎన్ని ఓట్లున్నాయి, ఎవరు గాలి ఎన్ని ఓట్లు వస్తాయని ಕೇಳಿದವ್ರು ಬಿಟ್ಟೆ, ಅವ್ರಿಗೆ ಸನ್ಮಾನ ಮಾಡಬೇಕು, ಗುರುಸ್ಬೇಕಂದ್ರೆ ಫಸ್ಟ್ ಏಕೈಕ ಒಂದು ಮಂಡಳಿ ಇದ್ರೆ ಅದು ಶಿರಡಿ ಸಾಯಿಬಾಬಾ ಸಾಯಿಬಾಬಾ ಮಂಡಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ತನಕ ಕೊರೋನಾ ಟೈಮಲ್ಲಿ ನಿಮ್ಗೆ ಮಾಸ್ಕ್ ಕೊಟ್ಟು, ಪರ್ಕೆ ಕೊಟ್ಟು, ಪೋಲ್ ಹಾಕೊಂಡು ಪೇಪರ್ ಹಾಸ್ಕೊಂಡಿದ್ದಾರೆ. ಆದ್ರೆ ನಿಮ್ಗೆ ಮೊದಲು ಮಾಸ್ಕ್ ಕೊಟ್ಟು ಈ ಪರ್ಕೆ ಕೊಟ್ಟು ಏನಕ್ಕೆ ಗೊತ್ತಾ, ಕೊಡ್ಬೇಕಂತ ಕೊಟ್ಟಿಲ್ಲ, ಪೇಪರ್ ಬರ್ಬೇಕಂತ ಹಾಕ್ಸ್ಕೊಂಡಿದ್ರು. ಪೇಪರ್ ಹಾಕ್ಸ್ಕೊಳಕ್ ಹಾಕ್ಸ್ಕೊಂಡಿದ್ದು. ನಿಜವಾಗ್ಲೂ ನಿಮ್ ಬಗ್ಗೆ ಕಾಳಜಿ ಇರ್ತಕ್ಕಂಥ ಏನಾದ್ರು ವ್ಯಕ್ತಿಗಳಿದ್ರೆ ಖಂಡಿತವಾಗ್ಲೂ ಇಂಥ ಮಂಡಳಿ ನಿಮ್ಮನ್ನು ಗುರುತಿಸ್ತಾ ಇದ್ದಾರೆ. ಬಹುಶಃ ಎಷ್ಟೋ ಸಾರಿ ನಾನು ನಿಮ್ಮ ಪೌರ ಕಾರ್ಮಿಕ ಬಗ್ಗೆ ನಾನು ಕೇಳಿದ್ದೀನಿ, ನಮ್ಮ ಶ್ರೀಧರ್ ಅವ್ರ ಬಗ್ಗೆ ಕೇಳಿದ್ದೀನಿ. ಎಷ್ಟು ಜನ ಪರ್ಮನೆಂಟ್ ಆಗಿದ್ದಾರೆ, ಎಷ್ಟು ಜನ ಕಾಯಂ ಆಗಿದ್ದಾರೆ, ಎಷ್ಟು ಜನ ಇನ್ನು ಕಾಯಂ ಆಗ್ಬೇಕು, ನಾನು ಸ್ವಲ್ಪ ಲೀಸ್ಟ್ ಕೊಡಿ, ಅವ್ರಿಗೆ ಏನಾದ್ರೂ ಮಾಡ್ಬೇಕು ಅನ್ನೋದನ್ನ ನಾನು ಕೇಳಿದ್ದೀನಿ. ಖಂಡಿತವಾಗ್ಲೂ ಅದು ಏನಾಗುತ್ತೆ ಸರ್ ಅಂತಂದ್ರೆ, ಯಾರೋ ತೆವಳಿಗೋಸ್ಕರ, ಯಾರೋ ಕೌನ್ಸಿಲರ್ ತೆವಳಿಗೋಸ್ಕರ ಯಾರೋ ಯೂಸ್ ಮಾಡೋದು. ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತೇನು ಪುಕ್ಸಟ್ಟಾಗೆ ನಿಮ್ಮನ್ನೇ ಪರ್ಮನೆಂಟ್ ಮಾಡ್ತಾ ಇಲ್ಲ, ಅದು ದುಡ್ಡು ಕೊಟ್ರೆ ಮಾತ್ರ ಮಾಡ್ತಾರೆ. ಯಾರಾದ್ರೂ ಪರ್ಮನೆಂಟ್ ಆಗ್ಬೇಕಾದ್ರೆ ದುಡ್ಡು ಕೊಟ್ರೆ ಮಾತ್ರ ಮಾಡೋದಷ್ಟೇ. ಅದು ನನ್ನ ಮಾಹಿತಿ ಇದೆ. ಯಾರ್ಯಾರು ಎಲ್ಲ ದುಡ್ಡು ಕೊಟ್ಟು ಏನಾಗೋರು ಅಂತ ಕೂಡ ಗೊತ್ತಿದೆ. ಕೊಟ್ಟಿದ್ದಕ್ಕ ಕೊಡದೇ ದುಡ್ಡು ಚಪ್ಪಾಳೆ. ಸೊ ಮುಂದಿನ ದಿವಸಗಳಲ್ಲಿ ಎಲ್ಲಾದ್ರೂ ಇರೋ ಕಡೆ ಕಿತ್ತೀನಿ, ಒಳ್ಳೆ ಮರದಲ್ಲಿ ಕಿತ್ತೀನಿ, మీకు మంచి పండ్లు వస్తాయి. లేని ఇంట్లో పెరుగుతుంటే నీకేం వస్తుంది? ನಾವೆಲ್ಲ ಕಡ್ಕೊಂಡಿದ್ರು. ಇವತ್ತು ನಮ್ಮ ಮುಳಬಾಗಲ್ ತಾಲೂಕು ಸ್ವಚ್ಛವಾಗಿರ್ಬೇಕು ಅಂತಂದ್ರೆ ನೀವೇ ಕಾರಣ. ಒಂದು ದಿವಸ ಹದಿನೈದು ದಿವಸ ಕೈ ಕೊಡಿ, ನೀವೆಲ್ಲ ಸೇರಿ ಹದಿನೈದು ದಿವಸ ಕೈ ಕೊಡಿ, ಅವಾಗ ಗೊತ್ತಾಗುತ್ತೆ ನಗರಸಭಾ ಸದಸ್ಯರಿಗೆ ಏನಂತ, ಹೌದಲ್ಲ? ಸೊ ನಾನೊಂದು ಹೇಳ್ತೀನಿ, ನಿಮ್ಮ ಹಕ್ಕುಗಳು ಪಡಿಬೇಕಾದ್ರೆ ಫಸ್ಟ್ ನಿಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ನಿಮ್ಮಲ್ಲಿ ಎರಡು ಗುಂಪಾದ್ರೆ ಮೂರು ಗುಂಪಾದ್ರೆ ನಿಮ್ಮ ಹಕ್ಕನ್ನು ಪಡೆಯಕ್ ಆಗಲ್ಲ, ಹೌದಾನೆ? ಆಗಲ್ಲ. ಈಗ ಯಾರೋ ಒಂದು ಮೊನ್ನೆ ಟ್ರಾನ್ಸ್ಫರ್ ಒಂದು ಕೇಸ್ ಬಂದು ನನಗೆ, ನನಗೆ ಗೊತ್ತು ನೆಕ್ಸ್ಟ್ ಲೆಟರ್ ಕೊಡ್ತೀರಂತ ಕೂಡ ಗೊತ್ತು ನನಗೆ. ಅದು I M A ಕಾವಲ್ ಮಾಕೆ, I M A ಕಾವಲ್ ಅಂತ ಲೆಟರ್ ಕೊಡಕ್ ಬರ್ತೀರಂತ ಕೂಡ ನಂಗೆ ಗೊತ್ತು. ಇಲ್ಲಿ ತನಕ ಆ ಎಮ್ಮ ಬಂದು ನಮ್ಮನ್ನು ಕೇಳಿಲ್ಲ, ಗೊತ್ತು ನಾನು ಏನೇನ್ ಮಾಡಿದ್ದೀನಿ, ಆ ಎಮ್ಮ ಏನೇನ್ ಮಾಡಂತ ಎಮ್ಮನ್ ಗೊತ್ತು, ಆ ಎಮ್ಮ ಬಂದು ಕೇಳಿಲ್ಲ. ಬೇರೆ ಒಂದು ಹೇಗಾಕದ್ ಅಡಗಂಡ ಮೀರು ಅಡಗಂಡ ಮೀರು ಅಡಗಂಡ ಅಡಗಂಡ ಮೀರು ಅಡಗಂಡ. ನೀವು ಹಂಗೆ ಶಾಸಕರಿಗೆ ಹೆಂಗ್ ಗೊತ್ತು ಅಂತ ಗೊತ್ತು, ಎಲ್ಲ ಗೊತ್ತು. ಮುನ್ಸಿಪಾಲ್ಟಿಯಲ್ಲಿ ಎಲ್ಲಲ್ಲಿ ಗೊತ್ತು, ಮುನ್ಸಿಪಾಲ್ಟಿ ಏನ ನಡೀತದೆ ಗೊತ್ತು, ಮುನ್ಸಿಪಾಲ್ಟಿ ಯಾವತ್ತು ಯಾವತ್ತು ದಿವಸ ಯಾವತ್ತು ಡೀಸೆಲ್ ಬಿಲ್ ಏನಾಗುತ್ತೆ ಅಂತ ಗೊತ್ತು, ಹೆಲ್ತ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ ಅಂತ ಗೊತ್ತು, ಖಾತೆಗೆ ಯಾವ ಏರಿಯಾ ಖಾತೆಗೆ ಎಷ್ಟು ದುಡ್ಡು ಬರುತ್ತೆ ಅಂತ ಗೊತ್ತು. ಎಲ್ಲ ಒಂದ್ ದಿವಸ ಇದೆ ಅಮಾವಾಸ್ಯೆ. ನೀವ್ ಅನ್ಕೊಂಡಿದ್ರು ಸಮೃದ್ಧಿಗೆ ಏನು ಗೊತ್ತಿಲ್ಲ, ಎಲ್ಲವನ್ನ ಗೊತ್ತು. ಮುಂದ್ರಂದು ಮುಸ್ಲಮ್ಮ పండుగ, ಮುಂದ್ರಂದೇ ಮುಸ್ಲಮ್ಮ పండుగ. ನಿನ್ నేను ನನ್ ಪಾಸ್ ಆಗಿ ಓಡಾಗಲ್ಲ, ಸ್ಲೋ ಸ್ಟಡಿ. ಯಾವ್ದನ್ನ ಆಫೀಸ್ ಬರ್ಬೇಕಾದ್ರೆ ಸ್ಟಡಿ ಮಾಡೇ ಬರೋದು ನಾನು, ಸ್ಟಡಿ ಮಾಡಿ ನಾಮಕರಣದಿಂದ ಬರಲ್ಲ. ಸೊ ಮುಂದಿನ ದಿವಸಗಳಲ್ಲಿ ನಾನು ನಿಮ್ ಜೊತೆ ಇರ್ತೀನಿ. ನಿಮ್ದೇನೇ ಸಮಸ್ಯೆಗಳಿದ್ರು ಕೂಡ ದಯವಿಟ್ಟು ಖಂಡಿತವಾಗ್ಲೂ ನನಗೊಂದು ಮನವಿ ಕೊಡಿ. ಸೊ ಪೌರ ಕಾರ್ಮಿಕರಿಗೆ ಸೈಟ್ ಅನ್ನು ಹಂಚೋದ್ರಿಂದ ಹಿಡಿದು, ಹೌದಲ್ಲ ಸರ್? ಸೈಟ್ ಹಂಚ್ಬೇಕು. ಇನ್ನು ಸೈಟ್ ಸಾಕಷ್ಟು ಎಷ್ಟು ಜನಕ್ಕಿದೆ ಸೈಟ್ ಕೊಡ್ಬೇಕು.
ಗೃಹಭಾಗ್ಯದಲ್ಲಿ ಇನ್ನು ಸೈಟ್ ಹಂಚ್ಕೋ ಮಾಡೋ ವಿಚಾರದಲ್ಲಿ ಕೂಡ ನಾನು ಮಾತಾಡಿದ್ದೀನಿ. ಖಂಡಿತವಾಗ್ಲೂ ಮೂವತ್ತಾರು ಜನಕ್ಕೆ ಸೈಟ್ ಹಂಚ್ಕೋ ಕಾರ್ಯಕ್ರಮ ಕೂಡ ಅದು ನಾನು ಲಿಸ್ಟ್ ಕೇಳಿದ್ದೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಈ ಮೂವತ್ತಾರು ಜನಕ್ಕೆ ನನ್ನ ಕಡೆಯಿಂದ ನನ್ನ ಕಡೆಯಿಂದ ನಾನು ನೆಕ್ಸ್ಟ್ ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ವಿತ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀನಿ. ಈ ಪೌರ ಕಾರ್ಮಿಕರು ಯಾರು ಪರ್ಮನೆಂಟ್ ಆಗಿ ಕೆಲಸ ಮಾಡ್ತಾರೆ, ಕಾಯಂ ಕೆಲಸ ಮಾಡ್ತಾರೆ, ಅವರು ಕೂಡ ಒಂದು ಇನ್ಶೂರೆನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ, ಏನಾದ್ರೂ ಆ ಫ್ಯಾಮಿಲಿಗೆ ಹೆಚ್ಚು ಕಡಿಮೆ ಆದ್ರೆ, ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ಅವ್ರ ಫ್ಯಾಮಿಲಿಗೆ ಆಧಾರ ಆಗ್ಬೇಕನ್ನೋ ಕಾರಣಕ್ಕೋಸ್ಕರ ಹತ್ತು ಲಕ್ಷ ಇನ್ಶೂರೆನ್ಸ್ ಕೊಡ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ಒಂದು ಇದರಿಂದ, ನನ್ನ ನಿಧಿಯಿಂದ, ನನ್ನ ಕೈಯಿಂದ ಖಂಡಿತವಾಗ್ಲೂ ಅವ್ರು ಇನ್ಶೂರೆನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಿಮಗೂ ಮತ್ತು ಕೆ ಬಿ ಅವ್ರಿಗೆ, ಕೆ ಬಿ ಮತ್ತು ನಿಮ್ಗೆ ಇಬ್ರಿಗೂ ಮಾಡೋ ಕಾರ್ಯಕ್ರಮವನ್ನ ನಾನು ಹಮ್ಮಿಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಸಂಸ್ಥೆಗೆ, ಈ ಶಿರಡಿ ಸಾಯಿಬಾಬಾ ಏನು ಈ ಮಂಡಳಿ ಇದೆ, ಖಂಡಿತವಾಗ್ಲೂ ನಾನು ನಿಮ್ಗೆ ಚಿರಋಣಿಯಾಗಿರ್ತೀನಿ ಸರ್. ಇಂಥ ಕಾರ್ಯಕ್ರಮಕ್ಕೆ ನನ್ನ ಕರೆದು, ಇದು ಅರ್ಥಗರ್ಭಿತವಾದ ಕಾರ್ಯಕ್ರಮ. ಇದು ಎಲ್ಲ ಒಂದ್ ಕಡೆ ಪಟಾಕಿ ಹಂಚೋದು, ತಮಟೆ ಹೊಡೆದ ಕಾರ್ಯಕ್ರಮ ಅಲ್ಲ, ಇದು ಅರ್ಥಗರ್ಭಿತವಾದ ಕಾರ್ಯಕ್ರಮ. ಇದು ಯಾರಿಗೆ ಸನ್ಮಾನ ಮಾಡ್ಬೇಕೋ ಅವ್ರಿಗೆ ಸನ್ಮಾನ ಮಾಡ್ಬೇಕು. ನಿಮಗೆ ಗೊತ್ತಿರ್ಲಿ, ಮರ ಬೆಳಿಬೇಕಾದ್ರೆ ಮರದ ಮೇಲೆ ನೀರ್ ಹಾಕ್ಬೇಕಾದ್ರೆ ಬುಡಕ್ ನೀರ್ ಹಾಕ್ಬೇಕು. ಇವತ್ತು ಮುಳಬಾಗಲ್ ತಾಲೂಕು ಚೆನ್ನಾಗಿರ್ಬೇಕು.